ಕರೆಕ್ಟಾಗಿ ರಂಗನಾಥ್ ಸರ್ ಜೊತೆ ಮಾತಾಡ್ತಾ ಪೂರಿ ಜಗನ್ನಾಥನ ಬಗ್ಗೆ ಮಾತಾಡ್ತಾ ಇದ್ವಿ ಹಾಗಾಗಿ ಕೇಳಿಸ್ಲಿಲ್ಲ ಸೊ ದೇವರ ಹೆಸರು ಹೇಳಿದ ತಕ್ಷಣ ಲಾಂಚು ಅಂತ ಹೇಳ್ತಿದ್ದೀರಾ ಆ ದೇವ್ರ ಆಶೀರ್ವಾದ ಇರಲಿ ಸಾಂಗ್ಗೆ ಆ್ಯಂಡ್ ಆಲ್ ದ ಬೆಸ್ಟ್ ಸಾಂಗ್ ಹಾಕಿ ನೋಡೋಣ ಸಾಂಗ್ ಕೇಳಿದೆ ಭಾಳ ಚೆನ್ನಾಗಿದೆ ಆ್ಯಂಡ್ ನೀವು ಭಾಳ ಚೆನ್ನಾಗಿ ಕಾಣಿಸ್ತಿದ್ರಿ ವೆರಿ ಮೆಲೋಡಿಯಸ್ ಆ್ಯಂಡ್ ನಿಮ್ಮ ತಂಡಕ್ಕೆ ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಆ್ಯಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಇಂಡಿ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅಂದ್ಕೊಂಡೆ ಇದು ಕೇಳಬೇಕಲ್ಲ ಸಲ ಅಂತ ಇನ್ನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳಿದರಷ್ಟೇ ನಾವು ಭಾಷೆನೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವು ಅಷ್ಟೆ ನಮ್ಮಿಂದ ಭಾಷೆ ಅಲ್ಲ ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ ಹಾ ಅಲ್ಲ ಇರೋ ಭಾಷೆಯನ್ನು ಉಳಿಸಿದ್ರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ ಅಂತ ಹೇಳ್ಬಿಡ್ಬೇಕಾಗಿತ್ತು ಕನ್ಸಿಡ್ರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ಆ್ಯಂಡ್ ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ನನಗೆ ಭಾಳ ಇಷ್ಟ ಆಯಿತು ಸಾಂಗು ವೇ ಆ ಕ್ಯಾಪ್ಚರ್ ಮಾಡಿರೋದು ಅದೆಲ್ಲ ಆ್ಯಂಡ್ ಟೈಟ್ಲೇ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾದೇವಿ ನೆಕ್ಸ್ಟ್ ಡೂರ್ ಅಂತ ನನಗೇನು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರಲಿ ನಿರ್ದೇಶಕ ಆಗಿರಲಿ ಸಿನಿಮಾಲಿ ಮಾಡಿರುವಂತಹ ನಟ ನಟಿಯರು ಯಾರೇ ಆಗಿರಲಿ ಸಿನಿಮಾ ದೊಡ್ಡ ಹಿಟ್ ಆದ್ರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರಾದೇವಿ ನೆಕ್ಸ್ಟ್ ಅವರು ಆಡಿಯನ್ಸು ಅಷ್ಟೆ ನಿಮ್ಮ ಪಿಕ್ಚರ್ ನೋಡಿ ನಿಮಗೆ ಶಬಾಷ್ ಅಂತ ಹೇಳಿ ನಿಮ್ಗೆ ಒಳ್ಳೆ ನಿದ್ರೆ ಥರ ಆಗಲಿ ನೆಮ್ಮದಿ ಸಿಗಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ಥರ ಒಂದು ಇದ್ರೆ ನಿಮಗೆ ಬರಲಿ ಸೂಪರ್ ಡೂಪರ್ ಹಿಟ್ ಆಗಲಿ ನಿಮ್ಮ ಸಿನಿಮಾ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನು ಹೇಳಿದ್ದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗಿಂದ ನಾವು ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟ್ರ್ ಕರ್ಕೊಂಡ್ಬರ್ಬೋದು ಒಂದು ಸಾಂಗು ಒಂದು ಟೀಸರು ಒಂದು ಡಿಸೈನ್ ಎಲ್ಲದರಿಂದ ಬಟ್ ಥೇಟ್ರಿಗೆ ಬಂದ ಮೇಲೆ ನಾವು ಥಿಯೇಟ್ರಲ್ಲಿ ಏನು ಹೇಳಿದ್ದೀವಿ ಹೊಸ ವಿಚಾರ ಏನು ಹೇಳಿದ್ದೀವಿ ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಏನು ಕೊಡ್ತಿದ್ದೀವಿ ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ರೆ ಖಂಡಿತವಾಗ್ಲು ಜನ ಬಂದು ನೋಡ್ತಾರೆ ನನಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತೆ ವಾಸು ಸರ್ ಇದಾರೆ ಹಿರಿಯ ಪತ್ರಿಕೆ ಸುಮಾರು ಸ್ನೇಹಿತರೆಲ್ಲ ಇದ್ದಾರೆ ನನ್ಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ದರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡೋ ಅರವತ್ತೆಪ್ಪತ್ತು ಸೀನಲ್ಲಿ ಅರವತ್ತೆಪ್ಪತ್ತು ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಖಂಡಿತವಾಗೂ ಇಲ್ಲ ಖಂಡಿತ ಮನೇಲಿ ಮಾಡೋ ದಿನ ಅಡಿಗೆನೆ ಒಂದೊಂದ್ಸಲ ಏನ್ ದಿನ ಅದೇ ನಿಂತಿದ್ವಿ ಈಗ ಶೂಟಿಂಗ್ ಹೋದ ದಿನ ಚಿತ್ರಾನ್ನ ಅದೇ ಚೇಂಜ್ ಮಾಡೋ ಮನಳೆ ಅಂತೀವಿ ಸೊ ಒಬ್ಬೊಬ್ರು ರುಚಿ ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದ್ ಹತ್ತು ಸೀನು ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂಡ್ ನಿಮ್ಮ ಸಿನಿಮಾ ಅಲ್ಲಿ ಹದಿನೈದು ಸೀನ್ ಅಲ್ಲ ಒಂದು ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನ ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಅಂಡ್ ಝೆನ್ ಮೋಡಲ್ ಇರ್ತೀರಂತೆ ನೀವು ಯಾವಾಗ್ಲೂ ಸಿ ಎ ಅಲ್ವಾ ಝೆನ್ ಮೋಡಲ್ ಇರ್ತೀರಾ ಸರ್ ಸೊ ಆ ಝೆನ್ ಮೋಡಲ್ ಏರಿ ಒಳ್ಳೇದಾಗ್ಲಿ ಸರ್ ನಿಮಗೆ ಆ್ಯಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರ ನೀವು ಆ್ಯಂಡ್ ಅವ್ರ ವಾಯ್ಸು ಭಾಳ ಬಹಳ ಇವ್ರೆಲ್ಲ ಆರಿಸಿ ವಾಯ್ಸು ಚೆನ್ನಾಗಿದೆ ಆ್ಯಂಡ್ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರಲಿ ಆ್ಯಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತು ಶಟ್ರು ನಾನು ಪಬ್ಲಿಸಿಟಿ ಎಲ್ಲಾದರೂ ಹೋಗಬೇಕು ಅಂದ್ರೆ ಜಾಸ್ತಿ ಹೋಗೋಲ್ಲ ನಾನು ನಮ್ಮ ನನ್ನ ಪಿಚ್ಚರ್ ಇದಾಗಲೂ ಹೇಳ್ತೀನಿ ಏ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನನ್ನ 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 ತಲೆ ಯಾವಾಗಲೂ ಏನು ಅಂದ್ರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಥಿಯೇಟರ್ಲ್ಲಿ ನೋಡಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಬಹಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಅಷ್ಟೇ ಸರ್ ಓಕೆ ನಾನು ನಿಮ್ಮೆಲ್ಲರಿಗೂ ಆಲ್ ದ ಬೆಸ್ಟ್ ಆಲ್ ದಿ ಬೆಸ್ಟ್ ಸರ್ ಆಲ್ ದಿ ಬೆಸ್ಟ್ ಧನ್ಯವಾದಗಳು ಸರ್ ದಯವಿಟ್ಟು ಇಲ್ಲೇ ಇಲ್ಲೇ ಸರ್ ಇಡೀ ತಂಡ ವೇದಿಕೆ ಹಾಕಿದಾಗ ನನ್ನ ಇದು ಸಾಂಗ್ ಹಾಕಿದ್ರಲ್ಲ ಸಕಲ ಅನಿಸ್ತು ನನ್ಗೆ ಯಾವಾಗ್ಲೂ ಹಿಂದೆ ಸಾವಿರ ವರ್ಷ ಆಗಿದೆ ಇವ್ರು ಹೇಳಿದ್ರು ನಾವು ಚಿಕ್ಕ ಹುಡುಗರು ನಿಮ್ಮ ಫ್ಯಾನು ಚಿಕ್ಕ ಹುಡುಗರು ನಿಮ್ಮ ಫ್ಯಾನು ಅಂತ ಆ ಈಗ ನಾನು ಕಾಮಿಡಿ ಟೈಮ್ ಮಾಡಿದಾಗ ಇಪ್ಪತ್ತೆರಡು ವರ್ಷ ಮುಂಗಾರು ಮಳೆ ಮಾಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಚಿಕ್ಕ ವಯಸ್ಸಿಗೆ ದೇವ್ರ ಹೀರೋ ಮಾಡಿ ಜನ ಆಶೀರ್ವಾದ ಮಾಡಿದ್ರು ಅಷ್ಟೇ ಸ್ಕ್ರೀನ್ ಏಜ್ ದೊಡ್ಡದು ಅಷ್ಟೇ ಸೊ ಐ ಆಮ್ ಜಸ್ಟ್ ಅಹಮದ್ ಸರ್ ತರ್ಟಿ ಟು ಇಲ್ಲ ಸುಳ್ಳು ಹೇಳಬಾರ್ದು ಸರ್ ತರ್ಟಿ ಸಿಕ್ಸ್ ನಾವು ಒಪ್ಕೊಳ್ಳೋಲ್ಲ ನಿರ್ಮಾಪಕರು ಮುಂದೆ ಬರ್ಬೇಕು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಡಿಸ್ಟ್ರಿಬ್ಯೂಟರ್ ಮನೋಜ್ ಇರ್ತಿತ್ತು ಸರ್ ಪ್ರತಿ ಫೋಟೋ ಲಾಸ್ಟ್ ಫೋಟೋ ನಾನು ಮಾತಾಡೋಕೆ ಕರೀಲೇ ಇಲ್ಲ ಗಣೇಶ್ ಮಧ್ಯದಲ್ಲಿ ಇರ್ಬೇಕಂತೆ ನಾಯಕ ನಾಯಕಿ ಆ ಕಡೆ ಈ ಕಡೆ ಇರ್ಬೇಕಂತ ಹ